ಹಲೋ ಸ್ನೇಹಿತರೆ, ನಮಸ್ತೆ. Welcome to Karnataka Job News YouTube channel. ವೀಕ್ಷಕರೇ, ಜಿಲ್ಲಾಧಿಕಾರಿಗಳ ಕಾರ್ಯಾಲಯದಲ್ಲಿ ಖಾಲಿ ಇರತಕ್ಕಂಥ ವಿವಿಧ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಆ ನೇಮಕಾತಿ ಕುರಿತಂತೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ವಾಚ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದೇ ಮೊದಲ ಬಾರಿಗೆ ನೀವು ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಸೊ ಗೆಳೆಯರೆ, ನ್ಯಾಷನಲ್ ರೂರಲ್ ಲೈವ್ಲಿಹುಡ್ ಮಿಷನ್ ಕರ್ನಾಟಕದ ವತಿಯಿಂದ ಈ ಅಧಿಸೂಚನೆ ಪ್ರಕಟವಾಗಿರುತ್ತೆ. ಅಂದರೆ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಮಿಷನ್ ಅಂತೇಳಿ. ಸೊ ಇದು ವಿವಿಧ ಜಿಲ್ಲೆಗಳಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಜಿಲ್ಲಾ ಪಂಚಾಯತ್ ವತಿಯಿಂದ ನೇಮಕಾತಿ ಮಾಡಿಕೊಳ್ಳಲಾಗುತ್ತೆ. ಈಗ ಸದ್ಯ ತುಮಕೂರು ಜಿಲ್ಲೆಯ ವಿವಿಧ ತಾಲೂಕುಗಳಲ್ಲಿ ಖಾಲಿ ಇರತಕ್ಕಂಥ office assistant, district manager, block manager ಸೇರಿದಂತೆ ವಿವಿಧ ಹುದ್ದೆಗಳ ನೇಮಕಾತಿ ನಡೀತಾ ಇದೆ. ಸೊ ಇಲ್ಲಿ ಹುದ್ದೆಗಳ ಹೆಸರು ಮತ್ತು ಹುದ್ದೆಗಳ ಸಂಖ್ಯೆಯನ್ನು ನೋಡ್ತಾ ಹೋಗ್ತಾನೆ. ಡಿಸ್ಟ್ರಿಕ್ಟ್ ಪ್ರೋಗ್ರಾಮ್ ಮ್ಯಾನೇಜರ್ ಅಂತೇಳಿ ತುಮಕೂರು ತಾಲೂಕಿನಲ್ಲಿ ಒಂದು ಪೋಸ್ಟನ್ನು ತೋರಿಸಲಾಗಿರುತ್ತೆ. ಹಾಗೆ District Manager Skills and Financial Inclusion ಅಂತೇಳಿ ಒಂದು ಪೋಸ್ಟ್ ಇದೆ ತುಮಕೂರು ತಾಲೂಕಲ್ಲಿ. ಹಾಗೆ ಆಫೀಸ್ ಅಸಿಸ್ಟೆಂಟ್ ಅಂತೇಳಿ ಒಂದು ಪೋಸ್ಟು ತುಮಕೂರು ತಾಲೂಕಿನಲ್ಲಿ ಖಾಲಿ ಇರುವಂತಹ ಹುದ್ದೆ. ಸೊ ಹಾಗೆ ತಾಲೂಕು ಪ್ರೋಗ್ರಾಮ್ ಮ್ಯಾನೇಜರ್ ಅಂತೇಳಿ ಇದು ಕೊರಟಗೆರೆಯಲ್ಲಿ ಖಾಲಿ ಇರುವಂತಹ ಹುದ್ದೆ. ಇನ್ನು ತಾಲೂಕು ಪ್ರೋಗ್ರಾಮ್ ಮ್ಯಾನೇಜರ್ ಟಿಪ್ಟೂರಲ್ಲೂ ಕೂಡ ಒಂದು ಪೋಸ್ಟ್ ಖಾಲಿ ಇದೆ. ಕ್ಲಸ್ಟರ್ ಸೂಪರ್ವೈಸರ್ ಅಂತೇಳಿ ತುರುವೇಕೆರೆಯಲ್ಲಿ ಒಂದು ಪೋಸ್ಟನ್ನು ತೋರಿಸಲಾಗಿರುತ್ತೆ. ಹಾಗೆ ಇದೇ ಕ್ಲಸ್ಟರ್ ಸೂಪರ್ವೈಸರ್ ಪೋಸ್ಟು ಚಿಕ್ಕನಾಯಕನ ಹಳ್ಳಿಯಲ್ಲೂ ಕೂಡ ಎರಡು ಹುದ್ದೆಗಳನ್ನು ತೋರಿಸಲಾಗಿದೆ. ಹಾಗೆ ಕ್ಲಸ್ಟರ್ ಸೂಪರ್ವೈಸರ್ ಸ್ಕಿಲ್ ವಿಭಾಗದಲ್ಲಿ ಚಿಕ್ಕನಾಯಕನಹಳ್ಳಿಯಲ್ಲಿ ಒಂದು ಪೋಸ್ಟ್ ಇದೆ. ಹಾಗೆ ಗುಬ್ಬಿ ತಾಲೂಕಲ್ಲಿ ಒಂದು ಪೋಸ್ಟ್ ಖಾಲಿ ಇರುತ್ತೆ ಮತ್ತು ಕೊರಟಗೆರೆ ತಾಲೂಕಲ್ಲಿ ಒಂದು ಪೋಸ್ಟ್ ಖಾಲಿ ಇದೆ. ಹಾಗೆ ಕ್ಲಸ್ಟರ್ ಸೂಪರ್ವೈಸರ್ ಸ್ಕಿಲ್ ವಿಭಾಗದಲ್ಲಿ ಕೊರಟಗೆರೆಯಲ್ಲಿ ಒಂದು ಪೋಸ್ಟ್ ಇದೆ. ಜೊತೆಗೆ ಕುಣಿಗಲಲ್ಲಿ ಒಂದು ಪೋಸ್ಟನ್ನು ತೋರಿಸಲಾಗಿರುತ್ತೆ. ಹಾಗೆ ತುಮಕೂರು ತಾಲೂಕಿನಲ್ಲಿ ಒಂದು ಪೋಸ್ಟನ್ನು ತೋರಿಸಲಾಗಿರುತ್ತೆ. ಇನ್ನು ಬ್ಲಾಕ್ ಮ್ಯಾನೇಜರ್ ಫಾರ್ಮ್ಸ್ ಲೈವ್ಲಿಹುಡ್ಸ್ ಚಿಕ್ಕನಾಯಕನಹಳ್ಳಿಯಲ್ಲಿ ಒಂದು ಪೋಸ್ಟ್ ಇದೆ. ಹಾಗೆ ಕೊರಟಗೆರೆಯಲ್ಲಿ ಒಂದು ಪೋಸ್ಟನ್ನು ತೋರಿಸಲಾಗಿರುತ್ತೆ. ಕುಣಿಗಲಲ್ಲಿ ಕೂಡ ಒಂದು ಪೋಸ್ಟನ್ನು ತೋರಿಸಲಾಗಿರುತ್ತೆ. ಮತ್ತು ಸಿರಾ ತಾಲೂಕಲ್ಲಿ, ಹಾಗೆ ತಿಪಟೂರು ತಾಲೂಕಲ್ಲಿ ಮತ್ತು ತುರುವೇಕೆರೆ ತಾಲೂಕಿನಲ್ಲಿ ತಲಾ ಒಂದೊಂದು ಹುದ್ದೆಯನ್ನು ತೋರಿಸಲಾಗಿದೆ. ಸೊ ಗೆಳೆಯರೇ, ಇದಕ್ಕೆ ಸಂಬಂಧಪಟ್ಟ ವಿಷಯದಲ್ಲಿ ಪದವಿ ಮತ್ತು ಸ್ನಾತಕೋತ್ತರ ಪದವಿಯನ್ನು ಮುಗಿಸಿರ್ತಕ್ಕಂಥವರು ಅರ್ಜಿಯನ್ನು ಸಲ್ಲಿಸ್ಬೋದು ಮತ್ತು ನಿಗದಿಪಡಿಸಿದ ಅನುಭವವನ್ನು ಕೂಡ ಹೊಂದಿರಬೇಕಾಗತ್ತೆ. ಇದರ ಒಂದು ಅರ್ಜಿಯನ್ನು ಸಲ್ಲಿಸ್ತಕ್ಕಂಥ ಪ್ರಾರಂಭ ದಿನಾಂಕ ಹನ್ನೆರಡು ಆರು ಎರಡು ಸಾವಿರದ ಇಪ್ಪತ್ತೈದು ಈಗಾಗಲೇ ಆರಂಭ ಆಗಿದೆ. ಸೊ ಎಲ್ಲ ಹುದ್ದೆಗಳಿಗೂ ಕೂಡ ಪ್ರತ್ಯೇಕವಾಗಿ ಅರ್ಜಿ ಲಿಂಕನ್ನು ಕೊಡಲಾಗಿದೆ.
ಹಾಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ತೈದು. ಅರ್ಜಿಯನ್ನು ಸಲ್ಲಿಸ್ತಕ್ಕಂಥದ್ದು ಆನ್ಲೈನ್ ಮೂಲಕ ಸಲ್ಲಿಸಬೇಕಾಗತ್ತೆ. ಸೊ ಅದರ ಜೊತೆಗೆ ಈ ಒಂದು ಅಪ್ಲಿಕೇಶನ್ ಸಬ್ಮಿಷನ್ ಮಾಡೋದಕ್ಕೆ ಯಾವುದೇ ಅರ್ಜಿ ಶುಲ್ಕವನ್ನು ನಿಗದಿಪಡಿಸಿಲ್ಲ. ಹಾಗಾಗಿ ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳು ಕೂಡಲೇ ಅರ್ಜಿಯನ್ನು ಸಲ್ಲಿಸಿ. ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ. Jobs K S R L P S dot Karnataka dot G O V dot in ವೆಬ್ಸೈಟ್ಗೆ ವಿಸಿಟ್ ಮಾಡಿದರೆ ಈ ಲಿಂಕ್ ಓಪನ್ ಆಗುತ್ತೆ. ಇದರ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ಆಸಕ್ತ ಅಭ್ಯರ್ಥಿಗಳು ಆ ಒಂದು ಹುದ್ದೆಯ ಮುಂದೆ ಲಭ್ಯವಿರುವಂಥ ವ್ಯೂ ಅಥವಾ ಅಪ್ಲೈಯಲ್ಲಿ ಹೋದರೆ ನಿಮಗೆ ಆ ಒಂದು ನೇಮಕಾತಿಗೆ ಏನು ಕ್ವಾಲಿಫಿಕೇಷನ್ ಮತ್ತು ಏನು ಏಜ್ ಲಿಮಿಟ್ ಮುಂತಾದ ಮಾಹಿತಿಗಳು ಸಿಗುತ್ತೆ. ಅದು ನಿಮಗೆ ಅದಕ್ಕೆ ಅರ್ಹತೆಯನ್ನು ಹೊಂದಿದರೆ ಕೂಡಲೇ ಅಪ್ಲಿಕೇಶನನ್ನು ಸಬ್ಮಿಷನ್ ಮಾಡಬಹುದು. ಸೊ ಇದಿಷ್ಟು ಗೆಳೆಯರೆ, ತುಮಕೂರು ಜಿಲ್ಲಾಧಿಕಾರಿಗಳ ಕಾರ್ಯಾಲಯದಿಂದ ಖಾಲಿರ್ತಕ್ಕಂಥ ವಿವಿಧ ಹುದ್ದೆಗಳ ಭರ್ತಿ ಕುರಿತಾಗಿರ್ತಕ್ಕಂಥ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯ ಮತ್ತೊಂದು.